Hi friends, welcome to K P S Property in Mysuru. ನಾನಿವತ್ತು ನಿಮಗೆ ವಿಜಯನಗರ ಫೋರ್ತ್ ಸ್ಟೇಜಲ್ಲಿ ಮೂಡ ಅಲಾಟೆಡು ಟ್ವೆಂಟಿ ತರ್ಟಿ ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿಜಯನಗರ fourth stage, second phase, near Marimallappa compound ಹತ್ರ ಬರುತ್ತೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಶನು. ಮೂಡ ಅಲಾಟೆಡು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಈಸ್ಟ್ ಫೇಸಿಂಗ್ ಇದೆ. ಫೋರ್ ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಈ ಸೈಡ್ ನಿಮಗೆ ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ, ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ, ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇನ್ಸೈಡ್ಗೆ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ಹಾಗೆ ಏಯ್ಟ್ ತೌಸಂಡ್ ಲೀಟರ್ ಕೆಪಾಸಿಟಿ ಸಂಪು. ಎಂಟ್ರಿ ಆಗ್ತೀನಿ. ಒಳ ಎಂಟ್ರಿ ಆದ್ರೆ ನಿಮಗೆ ಹಾಲ್ ಸಿಗುತ್ತೆ. ಹಾಗೆ T V cabinet, P O P ceiling ಮಾಡಿದ್ದಾರೆ. ಮಾಡಿದ್ದಾರೆ. ಹಾಗೆ ಸ್ಪೇಸಿಯಸ್ ಹಾಲ್ ಇದೆ. ಪೂಜಾ ರೂಮ್ ಕೂಡ.
ಕಾಟ್ನ ಕ್ಲೀನ್ ಮಾಡಿ ಕೊಡ್ತಾರೆ. ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ವಾಷಿಂಗ್ ಮಿಷಿನ್ಗೆ ಪ್ರೊವೈಡ್ ಮಾಡಿದ್ದಾರೆ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರ್ಲಿ ಎರಡು ಬೆಡ್ರೂಮ್ ಇದೆ, ಎರಡು ಕೂಡ ಕಾಫಿ ಕುಡಿಯೋದು ಅಷ್ಟು ಸ್ಪೇಸ್ ಆಗಿದೆ. ರೀತಿ ಇದೆ. ನಮಗೆ ಡ್ಯಾಂಪ್ ಪೇಂಟ್ ಅದಕ್ಕೆ ಬಂದ್ಬಿಟ್ಟು ಸಣ್ಣ ಸಪೋರ್ಟ್ ಮಾಡ್ತೀರಿ. Thank you. ಯಾರೆಲ್ಲ ನನ್ನ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರು ತುಂಬ ವಿಡಿಯೋ ನಮಸ್ತಾ ಇದ್ದೀನಿ. Thank you.